ಧಿಕ್ಕಾರ, ಧಿಕ್ಕಾರ. ಮನುವಾದಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜಯವಾಗಲಿ, ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಮನುವಾದಿ ಮನಸ್ಥಿತಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಮನುವಾದಿ ಮನಸ್ಥಿತಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಶಾಗೆ ಧಿಕ್ಕಾರ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್.
ಜಯವಾಗಲಿ. ದಕ್ಷಿಣ ಕನ್ನಡ ಜಿಲ್ಲಾ ಪರಿಶಿಷ್ಟ ಘಟಕದ ಹೋರಾಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಕಾಂಗ್ರೆಸ್ ಪಕ್ಷಕ್ಕೆ ಜಯವಾಗಲಿ, ಜಯವಾಗಲಿ. ಕಾಂಗ್ರೆಸ್ ಪಕ್ಷಕ್ಕೆ
ಜೈ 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 ಭೀಮ್, ಜೈ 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 ಭೀಮ್. ಇವತ್ತು ನಾವು ಯಾವ ರೀತಿ ಜೈ ಭೀಮ್ ಹೇಳಬೇಕು ಅಂತ ಹೇಳಿದ್ರೆ, ದಿಲ್ಲಿಯ ಕದ್ದುಗೆಯಲ್ಲಿರುವ ಬಿಜೆಪಿಯ ಅಮಿತ್ ಶಾನ ಕುರ್ಚಿ ಅಲುಗಾಡುವಂತೆ ನಾವು ಜೈ ಭೀಮ್ ಹೇಳಬೇಕಾಗಿದೆ. ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಬಿಜೆಪಿಯ ಎಲ್ಲ ಕಾರ್ಯಕರ್ತರ, ರಾಜ್ಯಾಧ್ಯಕ್ಷರ ಹಾಗೂ ರಾಷ್ಟ್ರಾಧ್ಯಕ್ಷರ, ಪ್ರತಿಯೊಬ್ಬ ಬಿಜೆಪಿಯ ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತರ ಎದೆ ನಡುಗುವಂತೆ ನಾವು ಜೈ ಭೀಮ್ ಹೇಳಬೇಕಾಗಿದೆ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಆದ್ಮೇಲೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಘಟಕದ ವತಿಯಿಂದ ಇವತ್ತು ನಾವು ಸಂವಿಧಾನ ಸಂರಕ್ಷಣಾ ಜಾಥಾವನ್ನು ಅಂಬೇಡ್ಕರ್ ಸರ್ಕಲ್ ಇಂದ ಕ್ಲಾಕ್ ಟವರ್ನ ಹೊರಗೆ ಜಾಥಾದ ಮೂಲಕ ನಡೆದುಕೊಂಡು ಬಂದಿದ್ದೇವೆ. ನಾವೆಲ್ಲರೂ ಇವತ್ತು ದಣಿದಿದ್ದೇವೆ, ಎಲ್ಲರೂ ಬೆವರ ಹನಿಯನ್ನು ಸುರಿಸಿದ್ದೇವೆ. ಪ್ರತಿ ಒಂದು ಬೆವರ ಹನಿಯು ಕೂಡ ಇವತ್ತು ವ್ಯರ್ಥ ಆಗುವುದಿಲ್ಲ ಎಂಬ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅಮಿತ್ ಶಾ ಇವತ್ತು ಒಂದು ಹೇಳಿಕೆಯನ್ನು ನೀಡ್ತಾನೆ, ಅಂಬೇಡ್ಕರ್ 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 ಅಂತ ನೂರು ಬಾರಿ ಹೇಳುವ ಬದಲು ದೇವರ ಸ್ಮರಣೆ ಮಾಡಿದ್ರೆ ಸ್ವರ್ಗ ಸಿಗ್ತಾ ಇತ್ತು ಅಂತ ನಾವು ಹೇಳ್ತಾ ಇದ್ದೇವೆ. ಇವತ್ತು ಅಂಬೇಡ್ಕರ್ ಅವರ ಹೆಸರು ನೂರು ಬಾರಿ ಅಲ್ಲ, ಸಾವಿರ ಬಾರಿ ಅಲ್ಲ, ಲಕ್ಷ ಬಾರಿ ಅಲ್ಲ, ಕೋಟಿ ಬಾರಿ ಅಲ್ಲ, ನಮ್ಮ ಅಂಬೇಡ್ಕರ್ ವಾದಿಗಳ ಪ್ರತಿ ಉಸಿರ ಇರುವವರೆಗೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ತೇವೆ ಎಂಬ ಸಂದೇಶವನ್ನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ.